Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಒಬ್ಬಟ್ಟು. ನಾನು ಇವತ್ತು ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಯಾವುದೇ ಕನ್ಫ್ಯೂಸಿಂಗ್ ಇಲ್ದಂಗೆ ನಿಮಗೆ ಈಸಿಯಾಗಿ ಯಾವ ಥರ ಒಬ್ಬಟ್ಟು ಮಾಡೋದಂತ ಹೇಳ್ತಿದ್ದೀನಿ. ಬನ್ನಿ ಇವಾಗ ಯಾವ ಥರ ಮೆಜರ್ಮೆಂಟ್ ತೊಗೊಳ್ಳೋದು ಬೇಳೆನ ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅಂದರೆ ಒಂದು ಕಪ್ಪಿಂದ ಮೆಜರ್ಮೆಂಟ್ ತೋರಿಸ್ತಿದ್ದೀನಿ. ಒಂದು ಕಪ್ ಆಗುವಷ್ಟು ಬೇಳೆಗೆ ನಾನಿಲ್ಲಿ ಎರಡರಿಂದ ಮೂರು ಕಪ್ ಆಗೋವಷ್ಟು ನೀರು ಹಾಕ್ಕೊತಿದ್ದೀನಿ. ಇದಕ್ಕಿಂತ ಒಂದು ಅರ್ಧ ಕಪ್ಪು ಮೂರುವರೆ ಕಪ್ ನೀರು ಹಾಕ್ಕೊಂಡ್ರು ಓಕೆ. ಯಾಕಂದರೆ ನೀರು ಚೆನ್ನಾಗಿ ಹಾಕ್ಕೊಳೋದ್ರಿಂದ ಬೇಳೆನೂ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಮತ್ತು ನಿಮಗೆ ಹೋಳಿಗೆ ಸಾರು ಮಾಡೋಕ್ಕೆ ಕಟ್ಟು ಕೂಡ ತುಂಬ ಬರುತ್ತೆ. ಬಟ್ ನೀವು ಇಲ್ಲೇನಪ್ಪ ಅಂತಂದರೆ ಒಂದು ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕೋದ್ರಿಂದ ಬೇಳೆ ಬೇಗ ಬೇಯ್ಕೊಳ್ಳುತ್ತೆ ಮತ್ತು ತಿಕ್ನೆಸ್ ಬರುತ್ತೆ ಕಟ್ಟಿಂದ. ಅದಕ್ಕೋಸ್ಕರ ನಾವಿಲ್ಲಿ ಒಂದು ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಕುದಿಲಿಕ್ಕೆ ಬಿಟ್ಬಿಡಿ. ಕುದಿಯೋ ಅಷ್ಟೊತ್ತಿಗೆ ನಾನಿಲ್ಲಿ ಬೆಲ್ಲನ ಯಾವ ಥರ ಮೆಜರ್ಮೆಂಟ್ ತೊಗೊಳೋದಂತ ನೋಡೋಣ ಬನ್ನಿ. ಒಂದು ಕಪ್ ಆಗೋವಷ್ಟು ಬೇಳೆ ತೊಗೊಂಡಿದ್ನಲ್ವ, ಅದೇ ಕಪ್ಪಿಂದ ಒಂದು ಕಪ್ ಆಗೋವಷ್ಟು ಬೆಲ್ಲ ತೊಗೊಳ್ಳಿ. ಸಿಹಿ ಜಾಸ್ತಿ ಬೇಕಂದವರು ಒಂದು ಕಪ್ಪಿಗಿಂತ ಒಂಚೂರು ಜಾಸ್ತಿ ಬೇಕಾದ್ರೂ ತೊಗೋಬೋದು. ನಾನಿಲ್ಲಿ ಒಂದು ಕಪ್ ಆಗೋವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೇ ಒಂದು ಕಾಲು ಕಪ್ ಆಗೋವಷ್ಟು ನೀರು ಹಾಕ್ಕೊಂಡು ಈ ಥರ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಇದನ್ನು ಕರಗಿಸ್ಕೊಳೋದು ರೀಸನ್ ಏನಪ್ಪ ಅಂದರೆ, ಬೆಲ್ಲದಲ್ಲಿ ಏನಾದರೂ ಕಸರು ಥರ ಇತ್ತಂದರೆ ಅದನ್ನು ಡೈರೆಕ್ಟಾಗಿ ಬೇಳೆಗೆ ಹಾಕಬಾರ್ದು ಅನ್ನೋಕ್ಕೋಸ್ಕರ ನಾನಿಲ್ಲಿ ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಬೆಲ್ಲ ಕರಗಿಸ್ಕೊಂಡು ಸಪ್ರೇಟಾಗಿ ಇಟ್ಕೊಂಬಿಡಿ. ಅಷ್ಟರಲ್ಲಿ ಬೇಳೆ ಕೂಡ ಬೆಂದ್ಕೊಂಡಿರುತ್ತೆ. ನೋಡಿ ಇವಾಗ ಈ ಥರ ಬೇಳೆ ಚೆನ್ನಾಗಿ ಬೆಂದ್ಕೊಂಡ್ಬಿಡ್ಬೇಕು. ಬೇಳೆ ಚೆನ್ನಾಗಿ ಬೆಂದ್ರೇ ನೀವು ಇದಕ್ಕೆ ಬೆಲ್ಲ ಹಾಕಬೇಕು. ಡೈರೆಕ್ಟಾಗಿ ಬೆಲ್ಲ ಹಾಕ್ಬಿಟ್ರೆ ನೀವು ಬೇಳೆನ ಎಷ್ಟೇ ಕುದಿಸಿದ್ರು ಬೇಳೆ ಬೇಯ್ಕೊಳ್ಳೋದಿಲ್ಲ ಮತ್ತು ನಿಮ್ಗೆ ಒಬ್ಬಟ್ಟು ಮಾಡಲಿಕ್ಕೆ ಬರೋದೇ ಇಲ್ಲ. ಅದಕ್ಕೋಸ್ಕರ ನೀವು ಫಸ್ಟು ಬೇಳೆನ ಈ ಥರ ಸಪ್ರೇಟಾಗಿ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ಬೇಕು. ಅದು ಮುಟ್ಟಿದರೆ ಮೆತ್ತಗೆ ಅನಿಸ್ಬೇಕು, ಆ ಥರ ನೀವು ಬೇಳೆನ ಬೇಯಿಸ್ಕೋಬೇಕು. ಬೇಳೆ ಬೆಂದಾದಮೇಲೆ ಅದರಲ್ಲಿರ್ತಕ್ಕಂಥ ಕಟ್ಟನ್ನ ಸಪ್ರೇಟ್ ಮಾಡಿಬಿಡಬೇಕು. ಇದು ಸಾಂಬಾರ್ಗೆ ಯೂಸ್ ಮಾಡ್ಕೊತೀವಿ. ಇವಾಗ ಬರೀ ಬೇಳೆ ಏನಿರುತ್ತೋ ಅದಕ್ಕೆ ನಾನಿಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಪುಡಿ ಹಾಕ್ತಿದ್ದೀನಿ. ಇದಕ್ಕೇ ಒಂಚೂರು ಏಲಕ್ಕಿ ಹಾಕ್ತಿದ್ದೀನಿ. ಏಲಕ್ಕಿನ ಸ್ವಲ್ಪ ಕುಟ್ಟಿನೇ ಹಾಕ್ಕೋಬೋದು, ಇಲ್ಲಾಂದರೆ ಬಿಸಿ ಮಾಡಿ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಫಸ್ಟ್ ಈ ಥರ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿದಾದಮೇಲೆ ಇದಕ್ಕೆ ನಾವು ಬೆಲ್ಲನ ಏನು ಕರಗಿಸ್ಕೊಂಡಿರ್ತೀವೋ ಆ ಬೆಲ್ಲನ ಇದಕ್ಕೆ ಸೋಸ್ಕೋಬೇಕು. ನೀವು ಕೆಲವೊಬ್ಬರು ಡೈರೆಕ್ಟಾಗಿ ಬೆಲ್ಲನ ಹಾಕಿ ಕುದಿಸ್ಬಿಡ್ತಾರೆ. ಹಾಗೆ ಮಾಡೋಕ್ಕಿಂತ ನಮ್ಮ ಕಡೆ ಎಲ್ಲ ನಾವು ಜಾಸ್ತಿ ಇದೇ ಥರ ಮಾಡ್ತೀವಿ. ಮತ್ತು ಇವಾಗ ಇದನ್ನು ಕುದಿಲಿಕ್ಕೆ ಇಡಬೇಕು. ಬೇಳೆ ಎಲ್ಲ ನೀಟಾಗಿ ಬೆಲ್ಲನ ಅಬ್ಸರ್ವ್ ಮಾಡ್ಕೋಬೇಕು. ಅಷ್ಟು ಚೆನ್ನಾಗಿ ನೀವು ಕುದಿಸ್ಬೇಕು. ಮಿನಿಮಮ್ ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಕು. ಈ ಥರ ಮತ್ತೆ ಬೇಳೆ ಮೆತ್ತಗೂ ಆಗುತ್ತೆ, ಮತ್ತು ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಕಲರ್ ಕೂಡ ಚೇಂಜ್ ಆಗುತ್ತೆ. ಕೆಲವೊಬ್ಬರು ಡೈರೆಕ್ಟಾಗಿ ಬೆಲ್ಲ ಹಾಕ್ತಾರೆ ಅಂದ್ವಲ್ವ, ಆ ಥರ ಹಾಕಿದರೆ ಕರೆಕ್ಟಾಗಿ ಮಿಕ್ಸಿ ಮಾಡೋಕೆ ಕೂಡ ಬರೋಂಗಿಲ್ಲ. ಈ ಥರ ಫಾಲೋಅಪ್ ಮಾಡಿ ಚೆನ್ನಾಗಿ ಬರುತ್ತೆ. ಎಷ್ಟು ನುಣ್ಣಗೆ ಬೇಕಾದ್ರೂ ರುಬ್ಕೋಬೋದು ಬೇಳೆನ ಈ ಥರ ಮಾಡೋದ್ರಿಂದ. ನೋಡಿ ಇವಾಗ ಎಷ್ಟು ಸಾಫ್ಟಾಗಿ ಬಂದಿದೆ ಹೂರಣ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನೀವು ನಿಮ್ದೇನಾದರೂ ಹೂರಣ ಮೆತ್ತಗಾಗಿತ್ತಂದರೆ ನನ್ನ ಚಾನಲಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅದನ್ನು ಯಾವ ಥರ ಗಟ್ಟಿ ಮಾಡ್ಕೊಬೇಕಂತ ಕೂಡ. ಈ ಥರ ಹೂರಣನ ರೆಡಿ ಮಾಡಿ ಸಪ್ರೇಟ್ ಇಟ್ಕೊಂಬಿಡಿ. ಬನ್ನಿ ಇವಾಗ ಹಿಟ್ಟನ್ನು ಯಾವ ಥರ ರೆಡಿ ಮಾಡಬೇಕಂತ ಹೇಳ್ತೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ನಾನಿಲ್ಲಿ ಆರರಿಂದ ಏಳು ಆಗೋವಷ್ಟು ಹೋಳಿಗೆ ಮಾಡ್ಕೊತಿದ್ದೀನಿ. ಇನ್ನು ಉಳಿದಿದ್ದು ಬೇಳೆನ ಸಪ್ರೇಟಾಗಿ ಇಟ್ಕೊಂಡ್ಬಿಡ್ತೀನಿ ನೆಕ್ಸ್ಟ್ ಡೇ ಮಾಡಲಿಕ್ಕೋಸ್ಕರ. ಇವಾಗ ಜಸ್ಟ್ ಎಷ್ಟು ಹೋಳಿಗೆ ಮಾಡ್ತೀನೋ ಅಷ್ಟಕ್ಕೆ ಮಾತ್ರ ನಾನು ಹಿಟ್ಟನ್ನು ಕಲಸೋದು ಹೇಳ್ತಿದ್ದೀನಿ. ಬರೀ ಒನ್ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೇ ಒಂದು ಕಾಲು ಕಪ್ ಆಗೋವಷ್ಟು ನೀರು ಹಾಕ್ಕೊಂಡು ಕಲಸ್ಕೊತಿದ್ದೀನಿ. ಜಾಸ್ತಿ ಇದನ್ನು ತೆಳು ಮಾಡ್ಕೊಬೇಡಿ, ಜಾಸ್ತಿ ಗಟ್ಟಿನೂ ಮಾಡ್ಕೊಬೇಡಿ, ಒಂದು ಹದದಲ್ಲಿ ಕಲಸಿ, ಹಾಗಾದ್ರೇ ಇದು ಚೆನ್ನಾಗಿ ಬರೋದು. ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಹಿಟ್ಟಿನಲ್ಲೇ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಹಿಟ್ಟು ತೆಳು ಕಲ್ಸ್ಕೊಂಡ್ರು ಕೂಡ ಹೋಳಿಗೆ ಮಾಡೋಕ್ಕೆ ಬರಲ್ಲ, ಗಟ್ಟಿ ಕಲ್ಸ್ಕೊಂಡ್ರೆ ರೋಸ್ಟ್ ಥರ ಆಗ್ಬಿಡುತ್ತೆ ಹೋಳಿಗೆ, ತುಂಬಾ ಗಟ್ಟಿ ಥರ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು ಹದದಲ್ಲಿ ಈ ಹಿಟ್ಟನ್ನು ಕಲಿಸ್ಬೇಕು. ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿ, ಒಂದೇ ಸರಿ ನೀರು ಹಾಕ್ಕೊಂಡು ಕಲಿಸ್ಬಿಟ್ರೆ ಅಷ್ಟು ಚೆನ್ನಾಗಿ ನಿಮಗೆ ಹದ ಸಿಗೋದಿಲ್ಲ. ಇವಾಗ ನೋಡಿ, ಈ ಥರ ಸ್ವಲ್ಪ ಕಲಿಸ್ಕೊಂಡು ಇದಕ್ಕೆ ನಾನಿಲ್ಲಿ ಎಣ್ಣೆನ ಆ್ಯಡ್ ಮಾಡ್ತೀನಿ. ಇದಕ್ಕೆ ಮೇನ್ ಅಂದರೆ ಎಣ್ಣೆನೇ ಹಾಕಬೇಕು. ಎಣ್ಣೆ ಹಾಕೋದ್ರಿಂದನೇ ಇದು ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳೋದು. ಆಲ್ಮೋಸ್ಟು ನೀವು ಎಣ್ಣೆಲೇ ಹಿಟ್ಟನ್ನ ನೆನೆಲಿಕ್ಕೆ ಬಿಡಬೇಕು. ಇವಾಗ ಚೆನ್ನಾಗಿ ಒಂದು ಒನ್ ಅವರ್ ಅಂತೂ ನೀವು ನೆನೆಲಿಕ್ಕೆ ಬಿಡಲೇಬೇಕು ಹಿಟ್ಟನ್ನ, ಹಾಗಾದರೆ ಸಾಫ್ಟಾಗಿ ಬರೋದು. ನಾನಿಲ್ಲಿ ಕವರ್ ಮೇಲೇ ಮಾಡ್ತಿದ್ದೀನಿ. ಕೆಲವೊಬ್ಬರು ಹೋಳಿಗೆ ತಟ್ಟೋದು ಬರುತ್ತೆ, ಅದರಿಂದನೂ ಮಾಡ್ತಾರೆ. ನೋಡಿ, ಇವಾಗ ಹಿಟ್ಟು ಕೂಡ ಎಷ್ಟು ಸಾಫ್ಟಾಗಿ ಆಗಿದೆ. ಇಷ್ಟು ಈ ಅಳತೆಗಂತೂ ನಿಮ್ಮದು ಹಿಟ್ಟು ರೆಡಿ ಆಗಲೇಬೇಕು. ಆದಮೇಲೆ ನಾನಿಲ್ಲಿ ನಿಮ್ಗೆ ಹೋಳಿಗೆ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹೂರಣ ತೊಗೊಂಡು ಇದರೊಳಗೆ ಫಿಲ್ ಮಾಡಬೇಕು. ಚೆನ್ನಾಗಿ ಈ ಥರ ಸಾಫ್ಟಾಗಿಯೇ ಮಾಡ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಕೈಯಿಂದ ಬೇಕಾದ್ರೂ ಅನ್ಬೋದು, ಇಲ್ಲ ಅದ್ರ ಮೇಲೆ ಒಂದು ಕವರ್ ಹಾಕ್ಕೊಂಡು ಕೂಡ ಈ ಥರ ಅಗಲ ಮಾಡ್ಬೋದು. ನಾನು ನಿಮಗೆ ಈಸಿ ಆಗಲಿ ಅಂತ ಈ ಥರ ತೋರಿಸ್ತಿದ್ದೀನಿ. ಆಲ್ರೆಡಿ ಕೆಲ್ ಎಕ್ಸ್ಪೀರಿಯೆನ್ಸ್ ಇರೋರು ನಮ್ಮ ಕಡೆ ಎಲ್ಲ ಲಟ್ಟಣಿಗೆಯಿಂದನೇ ಉದ್ಬಿಡ್ತಾರೆ, ಈ ಥರ ಕವರ್ ಕೂಡ ಯೂಸ್ ಮಾಡಲ್ಲ, ಮೇಲೆ ಹಾಕ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ನೀವು ಫಸ್ಟ್ ಟೈಮ್ ಟ್ರೈ ಮಾಡಿದವರು ಈ ಥರನೇ ಮಾಡಿ. ಇವಾಗ ನಾನು ಆಲ್ರೆಡಿ ಪ್ಯಾನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದ್ರ ಮೇಲೆ ಇವಾಗ ಹೋಳಿಗೆ ಹಾಕ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಬೇಯಿಸ್ಕೊತಿದ್ದೀನಿ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಸಾಫ್ಟು ಬರುತ್ತೆ ಮತ್ತು ಸಖತ್ ಟೇಸ್ಟ್ ಇರುತ್ತೆ. ಕರೆಕ್ಟಾಗಿ ಇದೇ ಅಳತೆಯಿಂದ ನೀವು ಕೂಡ ಟ್ರೈ ಮಾಡಿ. ಇದರಲ್ಲಿ ಯಾವುದೇ ಕನ್ಫ್ಯೂಸಿಂಗ್ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕಲರ್ಫುಲ್ಲಾಗಿ ಬಂದಿದೆ. ಕೆಲವೊಂದು ಊರ ಕಡೆ ಎಲ್ಲ ಅರಿಶಿನನೂ ಹಾಕ್ತಾರೆ ಹಿಟ್ಟಿಗೆ, ಬಟ್ ನಮ್ಮ ಕಡೆ ಎಲ್ಲ ನಾವು ಅರಿಶಿನ ಹಾಕಲ್ಲ, ಬರೀ ಪ್ಲೇನಾಗಿ ಕಲಿಸ್ತೀವಿ ಹಿಟ್ಟನ್ನು. ತುಂಬ ಚೆನ್ನಾಗಿ ಬರುತ್ತೆ, ಕಲರ್ಫುಲ್ಲಾಗಿ ಕೂಡ ಬರುತ್ತೆ. ನೋಡಿ, ಎಲ್ಲಿ ಕೂಡ ಅಂಟಲ್ಲ ಮತ್ತು ಹರಿದು ಕೂಡ ಹೋಗ್ತಿಲ್ಲ. ನೀವು ಅಕಸ್ಮಾತ್ ಮಾಡಬೇಕಾದ್ರೆ ಏನಾದರೂ ಹೂರಣ ಏನಾದರೂ ತೆಳು ಆಯ್ತಪ್ಪ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಓಪನ್ ಮಾಡಿ ಅಕಸ್ಮಾತ್ ನಿಮ್ದು ಏನಾದರೂ ಹೂರಣ ಗಟ್ಟಿಯಾಗಿದ್ದರೂ ಕೂಡ ಯಾವ ಥರ ಗಟ್ಟಿ ಮಾಡ್ಕೋಬೇಕಂತ ಕೂಡ ನಾನು ಹೇಳಿದ್ದೀನಿ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.